ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಜ್ಯೂಸ್ ಮಾಡ್ತಾ ಇದ್ದೀವಿ. ಮೊದಲು ಇದು ನೀರು ಹಾಕೋಬೇಕು ಒಂದು ಪಾತ್ರೆಯಲ್ಲಿ. ಒಂದು ಪಾತ್ರೆಯಲ್ಲಿ ನೀರು ಹಾಕ್ಕೊಂಡು, ಮೊದಲು ನಿಂಬೆಹಣ್ಣು ಹಾಕಿ, ಆಮೇಲೆ ಸಕ್ಕರೆ. ನಾನು ಮಾಡೋದು ಕಲ್ತಿದ್ದೆ ಅದೇ. ನೋಡಿ, ಹೀಗಿದೆ ಇದು. ನೋಡಿ, ಸ್ವಲ್ಪ ಸಕ್ಕರೆ ಆಗಿದೆ, ಹಾಕಿದ್ದೀವಿ. ಇವಾಗ ಸ್ವಲ್ಪ ಸ್ಪೂನ್ ತಗೊಂಡು ಮಿಕ್ಸ್ ಮಾಡಬೇಕು. ಹಾಗೆ ಇದ್ರ ಮುಚ್ಚಳ ಬಿಟ್ಟು ಇದನ್ನು ಇಡಬೇಕು. ಸಕ್ಕರೆಯನ್ನು ಕರಗಿಸ್ಬೇಕು. ಕರಗಿಸಿ ಮುಗಿದ ಮೇಲೆ ತೆಗೆದ್ಬಿಟ್ಟು ಕುಡಿದು ನೋಡಬೇಕು. ಅವಾಗ ಎಷ್ಟು ಚೆನ್ನಾಗಿರತ್ತೆ ಅಂತ ನೋಡಿ. ಮೊದಲು ಸಕ್ಕರೆ ಬೇರೆ ಹಾಕಿದೆ, ಆದರೆ ಸ್ವಲ್ಪ ನಿಂಬೆಹಣ್ಣು ಸ್ವಲ್ಪ ಜಾಸ್ತಿ ಹಾಕಬೇಕು. ನಾನು ಇವಾಗ ಸ್ವಲ್ಪ ಸಕ್ಕರೆ ಹಾಕ್ತೀನಿ. ತಗೋ. ಹಾಕು. ಅದಕ್ಕೆ ಎರಡು ಸಲ. ಒಂದು ಸಕ್ಕರೆ ಡಬ್ಬಿನ ಬೇರೆ ಮುಚ್ಚಬೇಕು. ಇಟ್ಕೊ ಇಲ್ಲಿ, ಮಾಡಿಬಿಟ್ಟು. ನಾವು ಇದನ್ನ ಇಲ್ಲಿ ಇಟ್ಟು ಇದು ಹಾಗೆ ನಮ್ಮ ಇದು ಇದು ಸ್ವಲ್ಪ ಹಾಗೆ ಸ್ಮೂತ್ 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 ಆಗಿದೆ. ಹಾಗೆ ನೋಡಿ, ಎಷ್ಟು ಚೆನ್ನಾಗಿ ಮಾಡ್ತೀವಿ ಅಂದರೆ, ಹೇಳಬೇಕು ಅಂದರೆ ನಿಮಗೆ ಅದು ಇನ್ನೂ ಚೆನ್ನಾಗಿ, ಇನ್ನೂ ತಿನ್ಬೇಕು, ಇನ್ನೂ ಕುಡಿಬೇಕು ಅನಿಸುತ್ತೆ, ಹಾಗಿರುತ್ತೆ. ಹಾಗೆ ಇವ್ಳು ಮಾಡ್ತಾರಲ್ಲ ನೋಡಿ. ಇಲ್ಲಿ ಹೆಸರು ಕೃತಿಕಾ, ಹಾಗೆ ನನ್ನ ಹೆಸರು Sanvi. ನಾನು ಹಾಗೆ ನಾನು ಒಂದನೇ ಫಸ್ಟ್ ಸ್ಟ್ಯಾಂಡರ್ಡು, ಇವಳು ಫಿಫ್ತ್ ಸ್ಟ್ಯಾಂಡರ್ಡ್, ಫಿಫ್ತ್, ಇವಳು ಫಿಫ್ತ್ ಸ್ಟ್ಯಾಂಡರ್ಡ್, ಇವಳು ಫಿಫ್ತು. ಓಕೆ, ಇದನ್ನು ಹೀಗೆ ಇಡಬಾರ್ದು. ಜ್ಯೂಸ್ ರೆಡಿ ಆಗಿಲ್ಲ. ಇಲ್ಲ. ಏ ತಡಿ, ಇನ್ನು ಆಗಿಲ್ಲ.
ನಾ ಹಿಡ್ಕೊಂತೀನಿ, ಮಾಡು.